ಶಿವಾನುಗ್ರಹ ಶಾಪಾನುಗ್ರಹ ಸಂಪನ್ನರಾಗಿ ಭಕ್ತರನ್ನು ಉದ್ಧಾರ ಮಾಡುವ ಶಕ್ತಿಯನ್ನು ಪಡೆದುಕೊಂಡು ಜನಕಲ್ಯಾಣಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿಡುವಂತೆ ಜಾಲಹಳ್ಳಿಯ ಶ್ರೀ ಜಯಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವದಿಸಿದರು. ತಾಲೂಕಿನ ಉಟಕನೂರು ಗ್ರಾಮದ ಶ್ರೀ ಅಡವಿಸಿದ್ದೇಶ್ವರ ಮಠದ ಆವರಣದಲ್ಲಿ ಇಂದು ಶ್ರೀ ಮರಿಬಸವರಾಜ ದೇಶಿಕೇಂದ್ರ ದೇವರ ಗುರು ಪಟ್ಟಾಧಿಕಾರ ಅಂಗವಾಗಿ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ವೀರಶೈವ ಧರ್ಮದ ವಿಧಿಗನುಗುಣವಾಗಿ ಶ್ರೀ ಮರಿಬಸವರಾಜ ದೇಶಿಕೇಂದ್ರ ದೇವರಿಗೆ ಶಟಸ್ಥಲ ಬ್ರಹ್ಮ ಉಪದೇಶ ನೀಡಿ ದಂಡ, ಕಮಂಡಲ, ಮುದ್ರಾ ಹಾಗೂ ಶ್ರೀ ಸಿದ್ಧಾಂತ ಶಿಖಾಮಣಿ ಗ್ರಂಥವನ್ನು ನೀಡಿ ಶ್ರೀ ಮರಿಬಸವರಾಜ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳೆಂದು ನೂತನವಾಗಿ ನಾಮಕರಣ ಮಾಡಿ ಗುರು ಪಟ್ಟಾಧಿಕಾರ ನೆರವೇರಿಸಿ ಗುರು ಉಪದೇಶ ನೀಡಿ ಮಾತನಾಡಿದರು. ಇಂದಿನಿಂದ ಶ್ರೀ ಅಡವಿಸಿದ್ದೇಶ್ವರ ಮಠವು ಕಾಶಿ ಪೀಠದ ಶಾಖಾ ಮಠವಾಗಿ ಶ್ರೀಗಳು ವೀರಶೈವ ಧರ್ಮದ ಉದ್ಧಾರಕರಾಗಿ ಲೋಕ ಕಲ್ಯಾಣಕ್ಕಾಗಿ ತಮ್ಮನ್ನು ಸಮರ್ಪಿಸಿಕೊಳ್ಳುವಂತೆ ತಿಳಿಸಿದರು.
ಇವ್ರಿ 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 ಸಾಕಾಯ್ತು, ಇವ್ ಮುಂದೆ ಹೋಗ್ಬಿಡ್ರಿ ನೀವು. ನೋಡ್ರಿ, ಹೊಡೆದ್ರಲ್ರಿ ಹೆಸರು ಫೋಟೋ ಬರೀ. ಸಾಕು ಬಿಡ್ರಿ, ಸಾಕು ಬಿಡ್ರಿ.
ಹಾಗೂ ಶ್ರೀಮಠದಲ್ಲಿ 49 ಜಂಗಮ ಒಟ್ಟುಗಳಿಗೆ ಅಯ್ಯಾಚಾರ ದೀಕ್ಷೆಯನ್ನು ನೀಡಿ ಉಪದೇಶ ನೀಡಿದ ಶ್ರೀಗಳು ಶಿಲೆಗೆ ಸಂಸ್ಕಾರವನ್ನು ನೀಡಿದ್ದಲ್ಲಿ ಶಿಲ್ಪವಾಗುವಂತೆ ಮಾನವನಿಗೆ ಸಂಸ್ಕಾರ ನೀಡಿದ್ದಲ್ಲಿ ಮಹಾದೇವನಾಗುತ್ತಾನೆ. ಲಿಂಗ ದೀಕ್ಷೆಯನ್ನು ಪಡೆದ ವಟುಗಳು ನಿತ್ಯ ಲಿಂಗ ಪೂಜೆಯನ್ನು ಮಾಡಿಕೊಂಡು ಶಿವನ ಅನುಗ್ರಹವನ್ನು ಹೊಂದುವಂತೆ ತಿಳಿಸಿದರು.
ಕೊಟ್ಟರೆ ಮಡಕೆಯಾಗುವುದು, ಹೊನ್ನಿಗೆ ಸಂಸ್ಕಾರ ಕೊಟ್ಟರೆ ತೊಡಿಗೆಯಾಗುವುದು, ಮನುಷ್ಯನಿಗೆ ಸಂಸ್ಕಾರ ಕೊಟ್ಟರೆ ಮಹಾದೇವನಾಗುವನು. ಆಗ ಇವತ್ತು ನಮ್ಮ ಪೂಜ್ಯರಿಗೆ ಸಂಸ್ಕಾರ ಆಗಿದೆ ಎಂದ ಮೇಲೆ ಅವರು ಶಿವಾಚಾರ್ಯ ಸಂಪನ್ನರಾಗಿ, ಶಾಪಾನುಗ್ರಹ ಸಮರ್ಥರಾಗಿ, ತಪೋನುಗ್ರಹ ಸಮರ್ಥರಾಗಿ ಸಮಾಜದಲ್ಲಿ ಭಕ್ತರನ್ನ ಉದ್ಧರಿಸಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸಿ, ನಿಜವಾಗ್ಲೂ ನಿನ್ನೆ ಹೇಳಿದೆ ನಾನು, ಅವರ ತಂದೆ ತಾಯಿಗಳು ಪೂಜ್ಯರ ಸಮಾಜದಲ್ಲಿ ಇದ್ದು ಸಮಾಜದ ಅಂತಕ್ಕಂಥ ದೊಡ್ಡ ಉದ್ದೇಶದಿಂದ ಮಗುವನ್ನು ದಾನ ಮಾಡಿದ.
ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ನೂತನ ರಥದ ಲೋಕಾರ್ಪಣೆ ಮಾಡಿ ನೂತನವಾಗಿ ಶ್ರೀ ಅಡವಿಸಿದ್ದೇಶ್ವರ ಮಠದ ಗುರು ಪಟ್ಟಾಧಿಕಾರ ಪಡೆದ ಶ್ರೀ ಮರಿಬಸವರಾಜ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳನ್ನು ಸನ್ಮಾನಿಸಿ ಗೌರವಿಸಿ ಆಶೀರ್ವಾದ ಪಡೆದರು. ವೇದಬ್ರಹ್ಮ ಡಾಕ್ಟರ್ ಚಂದ್ರಶೇಖರಯ್ಯ ಹಿರೇಮಠ ನೇತೃತ್ವದಲ್ಲಿ ನೂತನ ಶಿಲಾಮಂದಿರ ವಾಸ್ತುಶಾಂತಿ ಹೋಮ, ನೂತನ ರಥಕ್ಕೆ ರಥಾಂಗ ಹೋಮ ಹಾಗೂ ಪೂರ್ಣಾಹುತಿ ಕಾರ್ಯಕ್ರಮ ನಡೆದವು. ತಮ್ಮ ಸಂತಾನವನ್ನು ಲೋಕ ಕಲ್ಯಾಣಕ್ಕಾಗಿ ಸ್ವಾಮಿಯನ್ನಾಗಿ ನೀಡಿರುವುದರಿಂದ ನೂತನ ಶ್ರೀಗಳ ತಂದೆ ಬಸವಲಿಂಗಯ್ಯ ಹಾಗೂ ತಾಯಿ ಸಿದ್ದಮ್ಮ ದಂಪತಿಗಳಿಗೆ ವಸ್ತ್ರ ಹಾಗೂ ಸ್ವರ್ಣವನ್ನು ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು. ಬೃಹನ್ಮಠ ನೀಲೋಗಲ್ ಶ್ರೀ ರೇಣುಕಾ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ಸಿಂಧನೂರಿನ ಶ್ರೀ ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳು, ತುರ್ವಿಹಾಳ ಪುರವರ ಮಠದ ಅಮರಗುಂಡ ಶಿವಾಚಾರ್ಯ ಮಹಾಸ್ವಾಮಿಗಳು, ಅಡವಿ ಅಮರೇಶ್ವರ ಮಠದ ಶ್ರೀ ತೋಂಟದಾರ್ಯ ಮಹಾಸ್ವಾಮಿಗಳು, ಕರೇಗುಡ್ಡ ಮಹಂತೇಶ್ವರ ಮಠದ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಶಾಸಕ ಹಂಪಯ್ಯ ನಾಯಕ್, ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿ, ಮಾಜಿ ಶಾಸಕರಾದ ರಾಜ ವೆಂಕಟಪ್ಪ ನಾಯಕ್, ಗಂಗಾಧರ್ ನಾಯಕ್, ಜೆಡಿಎಸ್ ಯುವ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ರಾಜ ರಾಮಚಂದ್ರ ನಾಯಕ್, ಡಾಕ್ಟರ್ ಬಸವರಾಜಪ್ಪ ಪೋತ್ನಾಳ್, ಅಬ್ದುಲ್ ಗಫೂರ್ ಸಾಬ್, ಶಾಂತಪ್ಪ, ಸೈಯದ್ ಖಾಲಿದ್ ಗುರು ಸೇರಿದಂತೆ ಸಾವಿರಾರು ಭಕ್ತರು ಭಾಗವಹಿಸಿದ್ದರು.